ಹಲೋ ಹಾಯ್ ಗೈಸ್, ನಮಸ್ಕಾರ ಎಲ್ಲರಿಗೂ. ದೀಪಾವಳಿ ಹಬ್ಬದ ಶುಭಾಶಯಗಳು. ನೋಡಿ, ನಮ್ಮ ಮನೆಯಲ್ಲಿ ನಾವು ದೀಪಾವಳಿ ಹಬ್ಬವನ್ನು ಹೇಗೆ ಆಚರಿಸ್ತೀವಿ ಅನ್ನೋದನ್ನು ವಿಡಿಯೋ ಮುಖಾಂತರ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ತಾಮ್ರದ ಒಂದು ಬಿಂದಿಗೆಯನ್ನು ತೆಗೆದುಕೊಂಡಿದ್ದೀವಿ. ಈ ತಾಮ್ರದ ಒಂದು ಬಿಂದಿಗೆಗೆ ನಾವು ಕೆಮ್ಮಣ್ಣಿನಿಂದ ಬಣ್ಣವನ್ನು ಹಚ್ಚಿ ಸೇಡಿಯಿಂದ ಈ ರೀತಿ ಚಿತ್ರವನ್ನು ಬಿಡಿಸಿ ಇಟ್ಕೊಂಡಿದ್ದೇವೆ. ಹಬ್ಬ ಇಲ್ಲಿಂದ ಪ್ರಾರಂಭ ಆಗುತ್ತೆ. ಹಾಗಾಗಿ ಇದಕ್ಕೆ ಅಂದರೆ ಈ ಒಂದು ತಾಮ್ರದ ಬಿಂದಿಗೆಗೆ ಅಲಂಕಾರ ಮಾಡಿ ನಾವು ಈ ರೀತಿ ಇಟ್ಕೊಂಡಿದ್ದೇವೆ. ನೋಡಿ, ಹೀಗಿದೆ ನಮ್ಮ ಒಂದು ನಮ್ಮ ಮನೆಯಲ್ಲಿ ಇರುವಂತಹ ಒಂದು ತಾಮ್ರದ ಬಿಂದಿಗೆಗೆ ಮಾಡಿರ್ತಕ್ಕಂಥ ಒಂದು ಅಲಂಕಾರ. ಆದರೆ ಈ ಬಿಂದಿಗೆಗೆ ಇನ್ನೂ ನೀರನ್ನು ತುಂಬಿಲ್ಲ. ತುಂಬ ಶಾಸ್ತ್ರ ನಾನು ನಿಮಗೆ ಆಮೇಲೆ ಹೇಳ್ತೇನೆ. ನೋಡಿ, ಇಲ್ಲಿ ತಾಮ್ರದ ಬಿಂದಿಗೆ ಅಂದರೆ ಬಲೀಂದ್ರನ ತಗೊಬಂದು ಕೂರಿಸ್ತಕ್ಕಂಥ ಒಂದು ಜಾಗ ರಂಗೋಲಿ ಬಿಡಿಸಿ ಇಟ್ಟಿದ್ದೇವೆ ಖಾಲಿ.
ಫ್ಲ್ಯಾಶ್ ಲೈಟ್ ಎಲ್ಲಿ ತರಗಿಲ್ಲ.
ಇದಾದ ನಂತರ ಈಗ ಬಲೀಂದ್ರನ ನಾವು ತೆಗೆದುಕೊಂಡು ಹೋಗೋದು, ಬಲೀಂದ್ರನ ಅಲಂಕಾರ ಹೇಗಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತಿದ್ದೀನಿ. ನೋಡಿ, ನಮ್ಮ ಮನೆಯ ಮುಂದೆ ಇರುವ ತುಳಸಿ ಕಟ್ಟೆ ಇದು. ಈ ತುಳಸಿ ಕಟ್ಟೆಯ ಹತ್ತಿರ ನಾವು ತಾಮ್ರದ ಬಿಂದಿಗೆ ಅಂದರೆ ಅಲಂಕಾರ ಮಾಡಿದ್ವಲ್ಲ, ಆ ಬಿಂದಿಗೆನ ತಗೊಂಡೋಗಿ ಇಟ್ಕೊಂಡಿದ್ದೇವೆ. ಅದಕ್ಕೆ ನಾವು ಅಂದರೆ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿದ ನಂತರ ಆ ಬಿಂದಿಗೆಯನ್ನು ಹೊರ ಒಳಗಡೆ ತಗೊಂಡು ಬರ್ತೇವೆ. ನೋಡಿ, ಇದು ನಮ್ಮ ಒಂದು ತುಳಸಿ ಕಟ್ಟೆ. ಈ ತುಳಸಿ ಕಟ್ಟೆಯಲ್ಲಿ ಒಂದು ಕುಡುಬಾಳೆಯನ್ನು ಹಾಕಿಟ್ಟಿದ್ದೇವೆ, ಹಾಗೆ ಒಂದು ಸಿಂಗಾರವನ್ನು ಇಟ್ಟಿದ್ದೇವೆ. ಹಾಗೆ ಒಂದು ತಾಮ್ರದ ಬಿಂದಿಗೆ ನಾವು ತೆಗೆದುಕೊಂಡಿದ್ವಲ್ಲ, ಆ ಬಿಂದಿಗೆಗೆ ಆ ಅಡಕೆಯನ್ನು ಅಂದ್ ಹಾರದ ಅಡಕೆ ಹಾರದ ಅಲಂಕಾರವನ್ನು ಮಾಡಿಟ್ಟಿದ್ದೇವೆ. ನೋಡಿ, ಹೀಗಿದೆ. ಇಲ್ಲಿ ನಮ್ಮ ಮನೆಯ ಹಿರಿಯವರು ಏನು ಮಾಡ್ತಿದ್ದಾರೆ ಅಂತಂದರೆ,
ಏನು ಮಾಡ್ತಿದ್ದೆ?
ಹಾಂ ನೋಡಿ, ನಮ್ಮ ತುಳಸಿ ಕಟ್ಟೆಯ ಹತ್ತಿರ ನಡೀತಿರ್ತಕ್ಕಂಥ ಒಂದು ಪೂಜೆ ವಿಧಾನವನ್ನು ನಾವು ಗಮನಿಸ್ಬೋದು. ನೋಡಿ, ಇದೆಲ್ಲ ಒಂದು ಐದು ಜಾತಿಯ ಒಂದು ಸಸ್ಯದ ಎಲೆಯ ದಳಗಳನ್ನು ನಾವು ನೋಡ್ಬೋದು. ಎಲ್ಲ ದಳಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿ ಒಂದು ಪವಿತ್ರ ಜಲ, ಪವಿತ್ರ ಜಲಕ್ಕೆ ನಾವು ಐದು ಜಾತಿಯ ಸಸ್ಯಗಳ ಎಲೆಗಳ ದಳಗಳನ್ನು ಹಾಕ್ತಾ ಇದ್ದೇವೆ. ನೋಡಿ, ಇಲ್ಲಿ ಗಮನಿಸ್ಬೋದು. ಇಲ್ಲಿ ಸ್ಟೀಲ್ ಕೊಡ ಇದೆಯಲ್ಲ, ಈ ಒಂದು ಕೊಡದಲ್ಲಿ ಹಾಕ್ತಿರ್ತಕ್ಕಂಥ ಒಂದು ಏನು ಐದು ಜಾತಿಯ ದಳಗಳಿದ್ದಾವೆ, ಆ ಒಂದು ಕೊಡದಲ್ಲಿ ಒಂದು ಪವಿತ್ರ ಜಲ ಇದೆ. ಆ ಪವಿತ್ರ ಜಲಕ್ಕೂ ಕೂಡ ಈ ಇದನ್ನು ಸಮರ್ಪಿಸ್ತಾ ಇರ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ, ನಾವು ಗಮನಿಸ್ಬೋದು. ಇದನ್ನು ಕೂಡ ತುಳಸಿ ಕಟ್ಟೆಯ ಮುಂದೆ ಆ ಎರಡು ಕುಡಿ ಬಾಳೆಗಳನ್ನು ಹಾಕಿ ಕುಡಿ ಬಾಳೆಗಳ ಮೇಲೆ ಈ ಕೊಡವನ್ನು ಇಡಬೇಕು. ಅಂದರೆ ಒಂದು ಪವಿತ್ರ ಜಲವಿರುವ ಕೊಡ ಅಂತ ನಾವು ಇದನ್ನು ಕರಿತೇವೆ. ಇದಕ್ಕೆ ಆ ವೀಳ್ಯದೆಲೆ ಅಡಕೆಯನ್ನು ಕೂಡ ಸಮರ್ಪಿಸಬೇಕಾಗುತ್ತೆ, ಸಮರ್ಪಿಸಿದ್ದೇವೆ. ಹಾಗೆ ಹೂವಿ ಹೂವುಗಳನ್ನು ಕೂಡ ಅರ್ಪಿಸ್ಬೇಕಾಗುತ್ತೆ, ಅರ್ಪಿಸ್ತಾ ಇದ್ದೇವೆ. ನೋಡಿ, ಈ ರೀತಿ ನಾವು ಈ ಈ ಪೂಜಾ ವಿಧಾನಗಳನ್ನು ನಾವು ನೋಡೋದಾದರೆ ನಮ್ಮ ಹಿಂದಿನ ಪೂರ್ವಜರು ಮಾಡ್ಕೊಂಡು ಬಂದಿರತಕ್ಕಂಥ ಆ ಪೂಜಾ ವಿಧಿ ವಿಧಾನಗಳೇನಿದಾವೋ ಅದನ್ನು ನಾವು ಈಗಲೂ ಕೂಡ ನಮ್ಮ ಹಳ್ಳಿಯ ಮನೆಯಲ್ಲಿ ನಾವು ಆಚರಣೆ ಮಾಡಿಕೊಂಡು ಬಂದಿದ್ದೇವೆ, ಮಾಡ್ತಾ ಇದ್ದೇವೆ. ಇದನ್ನು ದೀಪಾವಳಿ ಹಬ್ಬದ ಹಿಂದಿನ ದಿನ ಬಲೀಂದ್ರನ ತುಂಬತಕ್ಕಂಥದ್ದು ಅಂತ ಏನು ಒಂದು ಹಬ್ಬ ಮಾಡ್ತಾರೋ ಅದನ್ನು ನಾವು ಇಲ್ಲಿ ಬಲೀಂದ್ರ ತುಂಬತಕ್ಕಂಥ ಒಂದು ಹಬ್ಬ ಇದು. ಬಲೀಂದ್ರನ ಖುಷಿ ಖುಷಿಯಾಗಿ ಅಂದರೆ ಒಂದು ತುಳಸಿ ಕಟ್ಟೆಯ ಹಿಂದ ನಾವು ಮನೆಯ ಒಳಗಡೆ ಪ್ರವೇಶ ಮಾಡ್ಕೊಳ್ತಕ್ಕಂಥದ್ದು. ಇಲ್ಲಿ ಬಲೀಂದ್ರನಿಗೂ ಕೂಡ ಅಲಂಕಾರ ಆಗ್ತಿದೆ. ಹಾಗೆ ಪವಿತ್ರ ಜಲವಿರುವ ಒಂದು ತಾ ಸ್ಟೀಲ್ ಕೊಡದಲ್ಲಿ ಕೊಡಕ್ಕೂ ಕೂಡ ಒಂದು ಅಲಂಕಾರ ನಡೀತಾ ಇದೆ, ನಾವು ಗಮನಿಸ್ಬೋದು. ಇಲ್ಲಿ ಎಲ್ಲ ರೀತಿಯ ಪೂಜಾ ವಿಧಿವಿಧಾನಗಳು ನಡೀತಾ ಇದ್ದಾವೆ. ನಮ್ಮ ಮನೆಯ ಹಿರಿಯವರು ಈ ಒಂದು ಪೂಜಾ ವಿಧಾನವನ್ನು ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಮನೆಯಲ್ಲಿ ಒಂದು ರೀತಿ ತುಂಬ ಖುಷಿಯಾದ ವಾತಾವರಣ ಅಂತಲೇ ಕೂಡ ನಾವು ಹೇಳ್ಬೋದು. ಈಗ ನಾವು ಅಡಕೆ ಸಿಂಗಾರ ಅಂತ ಏನು ಹೇಳ್ತೀವೋ ಆ ಅಡಕೆಯ ಸಿಂಗಾರವನ್ನು ತೆಗೆದುಕೊಳ್ತಾ ಇದ್ದಾರೆ. ಈ ಒಂದು ಸಿಂಗಾರವನ್ನು ಬಲೀಂದ್ರನಿಗೆ ಅರ್ಪಿಸ್ತಾ ಇರ್ತಕ್ಕಂಥದ್ದು ನಡೀತಾ ಇದೆ. ಈಗ ಬಲೀಂದ್ರನಿಗೆ ಅದನ್ನು ಅರ್ಪಿಸ್ತಕ್ಕಂಥದ್ದು. ಅದಕ್ಕೂ ಮುಂಚೆ ಆ ಒಂದು ಆ ಸಿಂಗಾರದ ಎಳೆಗಳನ್ನು ಆ ಪವಿತ್ರ ಜಲವಿರುವ ಕೊಡಕ್ಕೂ ಕೂಡ ಸಮರ್ಪಿಸಬೇಕಾಗುತ್ತೆ. ಹಾಗೆ ತುಳಸಿ ಕಟ್ಟೆಗೂ ಕೂಡ ಅದನ್ನು ಅರ್ಪಿಸಬೇಕಾಗುತ್ತೆ. ನಾವು ನೋಡ್ಬೋದು, ಅಂದರೆ ನಮ್ಮ ಒಂದು ತುಳಸಿ ಕಟ್ಟೆ ಏನಿದೆಯೋ ಆ ತುಳಸಿ ಕಟ್ಟೆಯಲ್ಲಿ ಇರುವ ಅಂದರೆ ಒಂದು ದೇವರು, ಆ ದೇವರಿಗೂ ಕೂಡ ನಾವು ಈ ಒಂದು ಸಿಂಗಾರದ ಎಳೆಗಳನ್ನು ಸಮರ್ಪಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ಈ ರೀತಿ ಪೂಜಾ ವಿಧಿ ವಿಧಾನ ನಡೀತಾ ಇದೆ. ಅಂದರೆ ಒಂದು ರೀತಿ ನಮ್ಗೆ ದೀಪಾವಳಿ ಹಬ್ಬ ಅಂತ ಅಂದರೆ ಒಂದು ರೀತಿ ಖುಷಿ, ಸಂತೋಷ ಅಂತಕ್ಕಂಥದ್ದು ನಮ್ಮಲ್ಲಿ ಒಂದು ರೀತಿ ಮಕ್ಕಳು ಇರ್ಬೋದು ಅಥವಾ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳಿಗೂ ಕೂಡ ತುಂಬ ಒಂದು ಖುಷಿಯ ವಾತಾವರಣ ಅಂತಲೇ ಹೇಳ್ಬೋದು. ಇವತ್ತು ಖುಷಿ ಖುಷಿಯಾಗಿ ಒಂದು ರೀತಿ ಸಂತೋಷದಿಂದ ಬಲೀಂದ್ರನನ್ನು ಮನೆಗೆ ಬರಮಾಡ್ಕೊಳ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ. ಹಾಗೆ ಇಲ್ಲಿ ಪವಿತ್ರ ಜಲ ಅಂತ ಏನು ನಾವು ತೆಗೆದುಕೊಂಡಿದ್ವೋ ಆ ಪವಿತ್ರ ಜಲವನ್ನು ಬಲೀಂದ್ರನಿಗೆ ನಾವು ಅಂದರೆ ಸಮರ್ಪಿಸ್ತಾ ಇದ್ದೇವೆ. ಅದನ್ನು ಐದು ಸಾರಿ ಈ ರೀತಿ ಸ್ವಲ್ಪ ಸ್ವಲ್ಪ ಪವಿತ್ರ ಜಲವನ್ನು ತೆಗೆದುಕೊಂಡು ನಿಧಾನವಾಗಿ ಆ ಪವಿತ್ರ ಜಲವನ್ನು ಬಲೀಂದ್ರನ ಕೊಡ ಏನಿದೆಯೋ ಆ ಬಲೀಂದ್ರನ ಕೊಡಕ್ಕೆ ಅರ್ಪಿಸ್ತಕ್ಕಂಥದ್ದು. ಅಂದರೆ ಖುಷಿ ಖುಷಿಯಾಗಿ ಬಲೀಂದ್ರನನ್ನು ನಾವು ಬರಮಾಡ್ಕೊಳ್ತಾ ಇದ್ದೇವೆ. ಅಂದರೆ ನಾವು ಹಿಂದಿನ ಕಾಲದಲ್ಲಿ ಅಥವಾ ಹಲವಾರು ಹಿಂದಿನ ಕಾಲದವರು ಹೇಳ್ಬೋದು ನಮಗೆ ಒಂದಷ್ಟು ಕತೆಗಳನ್ನು, ಬಲೀಂದ್ರ ಹೀಗಿದ್ದ ಹಾಗಿದ್ದ, ಬಲೀಂದ್ರನ ಕತೆ ಹೀಗಿತ್ತು ಅಂತೆಲ್ಲ ಹೇಳ್ಬೋದು.
ಅಂತ ಕೇಳ್ಕೊಂಡು ಬರಬೇಕಿತ್ತಲ್ಲ.
ಆದರೆ ವರ್ಷಕ್ಕೆ ಒಂದು ಬಾರಿ ಬಲೀಂದ್ರ ಬಂದು ನಮ್ಮ ಮನೆಯಲ್ಲಿ ಅಂದರೆ ದೀಪಾವಳಿ ಹಬ್ಬದ ಸಮಯದಲ್ಲಿ ಬರ್ತಾನೆ, ಖುಷಿ ಖುಷಿಯಾಗಿ ನಾವು ಬರಮಾಡ್ಕೊಳ್ತೇವೆ. ಮೂರು ದಿನಗಳ ಕಾಲ ಅವನನ್ನು ನಾವು ಮನೆಯಲ್ಲಿ.
ಗೆಳೆಯರೆ, ನಿಮಗೆ ಈ ಬಲಿಚಕ್ರವರ್ತಿಯ ಕಥೆ ಗೊತ್ತಾ? ನಾನು ಈ ಹಿಂದೊಮ್ಮೆ ಬೇರಿನ್ಯಾವುದೋ ಸಂದರ್ಭದಲ್ಲಿ ಬಲಿಯ ಕಥೆಯನ್ನು ನಿಮಗೆ ಹೇಳಿದ್ದೆ. ಸಾಮಾನ್ಯವಾಗಿ ಬಲಿಚಕ್ರವರ್ತಿಯನ್ನ ನಾವು ವರ್ಷಕ್ಕೊಂದು ಬಾರಿ ನೆನಪು ಮಾಡ್ಕೋತೀವಿ. ಬಲಿಪಾಡ್ಯಮಿಯ ದಿನ ಬಲಿಚಕ್ರವರ್ತಿ ಭೂಮಿಗೆ ಬರ್ತಾನೆ. ತಾನು ಆಳ್ತಿದ್ದ ಸಾಮ್ರಾಜ್ಯವನ್ನ, ತನ್ನ ಪ್ರಜೆಗಳ ಸುಖ ದುಃಖಗಳನ್ನ ವಿಚಾರಿಸ್ಕೊಂಡು ಹೋಗ್ತಾನೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಬಲಿಪಾಡ್ಯಮಿ ನರಕ ಚತುರ್ದಶಿ ಅಮಾವಾಸ್ಯೆಯ ನಂತರ ಕಾರ್ತೀಕ ಮಾಸದ ಮೊದಲ ದಿನವನ್ನ ಬಲಿಪಾಡ್ಯಮಿ ಅಂತ ಆಚರಿಸಲಾಗುತ್ತೆ. ಇದೇನು ಬಲಿಪಾಡ್ಯಮಿ, ಅವತ್ತು ಯಾರನ್ನಾದ್ರೂ ಬಲಿ ಕೊಡ್ಬೇಕಾ ಅಂತ ಯೋಚಿಸಬೇಡಿ. ಈ ಹಿಂದೆ ಭರತಖಂಡವನ್ನ ಬಲಿಚಕ್ರವರ್ತಿ ಅನ್ನೋ ರಾಜ ಪರಿಪಾಲನೆ ಮಾಡ್ತಿದ್ದ. ಅವನು ಮಹಾನ್ ವಿಷ್ಣು ಭಕ್ತ, ಪ್ರಹ್ಲಾದನ ಮೊಮ್ಮಗ ಅವನು. ಈ ಪ್ರಹ್ಲಾದನ ತಂದೆ ಹಿರಣ್ಯಕಶಿಪು. ಅವನ ಕಥೆಯನ್ನ ನಾನ್ ನಿಮಗೆ ಹೇಳ್ಬೇಕಾಗೇ ಇಲ್ಲ. ಯಾಕೆಂದ್ರೆ ಅಣ್ಣ ಅವರ ಅಭಿನಯದ ಹಿರಣ್ಯಕಶಿಪುವನ್ನ ನೋಡಿದ ಮೇಲೆ ಅವನ ಬಗ್ಗೆ ಇನ್ಯಾರು ಏನೇ ಹೇಳಿದ್ರು ಅದು ನೀರಸವಾಗಿ ಕಾಣಿಸ್ಬಿಡುತ್ತೆ. ಇನ್ನು ಅಣ್ಣ ಅವರ ಅಭಿನಯವನ್ನಂತೂ ನೀವೆಲ್ಲ ನೋಡೇ ಇರ್ತೀರಿ. ಹೀಗಾಗಿ ನಾನು ಆ ಅಪ್ಪ ಮಕ್ಕಳ ಬಗ್ಗೆ ಇಲ್ಲಿ ಮತ್ತೆ ಹೇಳೋದಿಕ್ ಹೋಗೋದಿಲ್ಲ. ಈ ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದ ಅಲ್ವಾ? ಈ ಪ್ರಹ್ಲಾದನ ಮಗ ವಿರೋಚನ, ಅವನ ಮಗಾನೇ ಈ ಬಲಿ ಚಕ್ರವರ್ತಿ. ಅವನು ಕೂಡ ತನ್ನ ತಾತನ ತರಾನೇ ಅಪರಿಮಿತ ವಿಷ್ಣು ಭಕ್ತಿಯನ್ನು ಹೊಂದಿದ್ದ. ಸಾಕ್ಷಾತ್ತು ಲಕ್ಷ್ಮೀ ಮಾತೆ ಇವನ ಮೇಲೆ ಅಪಾರವಾದ ಕರುಣೆಯನ್ನು ತೋರಿಸಿದ್ಲು. ಲಕ್ಷ್ಮೀ ಮಾತೆಯ ಕರುಣೆ ಅಂದ್ರೆ ಗೊತ್ತಲ್ವಾ, ಬಲಿ ಚಕ್ರವರ್ತಿಗೆ ಯಾವುದರ ಕೊರತೆನೂ ಇರಲಿಲ್ಲ. ಧನ ಧಾನ್ಯ ಸಂಪತ್ತು ಅನ್ನೋದು ಅವನ ಸಾಮ್ರಾಜ್ಯದಲ್ಲಿ ಅರಮನೆಯಲ್ಲಿ ರಾಶಿ ರಾಶಿಯಾಗಿ ಬಿದ್ದಿತ್ತು. ಅವನ ಪ್ರಜೆಗಳು ಕೂಡ ಸುಖ ಸಮೃದ್ಧಿಯಿಂದ ಇದ್ರು. ಅವನು ಕೂಡ ಯಾವತ್ತು ಪ್ರಜೆಗಳನ್ನ ಹಿಂಸೆಗೆ ಗುರಿಪಡಿಸಲಿಲ್ಲ. ಅವನಿಗೆ ಶತ್ರು ಬಾಧೆನೂ ಇರಲಿಲ್ಲ. ಹೀಗೆ ಎಲ್ಲ ಇದ್ದ ಮೇಲೆ ಅವನಿಗೆ ಅಲ್ಲಿ ಕೆಲಸ ಆದ್ರೂ ಇನ್ನೇನಿರುತ್ತೆ? ಬಲಿ ಚಕ್ರವರ್ತಿ ತನ್ನ ಸಾಮ್ರಾಜ್ಯದಲ್ಲಿ ತಾನು ಗಮನ ಹರಿಸಿ ಮಾಡಬೇಕಾದ ಯಾವ ಕೆಲಸನೂ ಬಾಕಿ ಉಳಿದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡ ಮೇಲೆ ದೇವಲೋಕದಲ್ಲಿ ತನಗೇನಾದ್ರೂ ಕೆಲಸ ಇದೆಯಾ ಅಂತ ನೋಡೋದಿಕ್ಕೆ ಶುರು ಮಾಡ್ದ. ಅಂದ್ರೆ ದಾನವ ಕುಲದ ಅರಸನಾದ ಬಲಿ ಸಹಜವಾಗಿ ಎಲ್ಲ ದಾನವೇಂದ್ರರ ರೀತಿಯಲ್ಲೇ ದೇವೇಂದ್ರನನ್ನ ಗೆಲ್ಲುವ ಸಂಕಲ್ಪ ಮಾಡಿಬಿಟ್ಟ. ಕಶ್ಯಪ ಪುತ್ರರಾದ ಎಲ್ಲ ದಾನವರಿಗೂ ದೇವತೆಗಳನ್ನ ಗೆಲ್ಲುವ ಕನಸಿದ್ದೇ ಇತ್ತಲ್ಲ, ಅದೊಂಥರ ದಾಯಾದಿಗಳ ಜಗಳ. ಹೀಗಾಗಿ ಈ ಬಲಿ ಕೂಡ ದೇವತೆಗಳನ್ನ ಗೆದ್ದು ಇಂದ್ರನ ಸಿಂಹಾಸನವನ್ನ ಆಕ್ರಮಿಸಿಕೊಳ್ಳುವ ಪ್ರಯತ್ನವನ್ನ ಶುರು ಮಾಡಿಬಿಟ್ಟ. ಈ ವಿಷಯ ಗೊತ್ತಾದ ಇಂದ್ರ ಮಹಾವಿಷ್ಣುವಿನ ಬಳಿಗೆ ಓಡೋಡ್ ಹೋಗಿ ತನ್ನ ಭಯವನ್ನ ವಿವರಿಸ್ತಾನೆ. ಹಾಗೇನೆ ತನ್ನನ್ನ ಬಲಿಯಿಂದ ಕಾಪಾಡುವಂತೆ ಬೇಡ್ಕೊಳ್ತಾನೆ. ಅದೇ ಸಮಯಕ್ಕೆ ಬಲಿಚಕ್ರವರ್ತಿ ಅಶ್ವಮೇಧ ಯಾಗವನ್ನ ಶುರು ಮಾಡಿದ್ದ. ಅವನ ಸಂಕಲ್ಪದಿಂದ ದೂರ ಸರಿಯುವಂತೆ ಋಷಿ ಮುನಿಗಳು ಅವನಿಗೆ ಹೇಳೋ ಪ್ರಯತ್ನ ಮಾಡಿದ್ರು. ಆದ್ರೆ ಸಂಪತ್ತು ಮತ್ತು ಶಕ್ತಿ ಸಾಮರ್ಥ್ಯಗಳಿಂದ ಅಹಂಕಾರ ಪೀಡಿತನಾಗಿದ್ದ ಬಲಿ ಯಾರ ಮಾತನ್ನು ಕೇಳೋ ಸ್ಥಿತಿಯಲ್ಲಿರಲಿಲ್ಲ. ಭೂಮಂಡಲವನ್ನ ಆಳ್ತಿದ್ದ ಅವನು ಎಲ್ಲ ಲೋಕಗಳನ್ನ ತಾನೇ ಆಳಬೇಕು ಅಂತ ನಿರ್ಧಾರ ಮಾಡಿಬಿಟ್ಟ. ಶಕ್ತಿಯ ಅಹಂಕಾರದ ಜೊತೆಗೆ ಇನ್ನೂ ಬೇಕು, ಮತ್ತಷ್ಟು ಬೇಕು ಅನ್ನೋ ದುರಾಸೆ ಕೂಡ ಅವನನ್ನ ಆಳೋದಿಕ್ಕೆ ಶುರು ಮಾಡಿತ್ತು. ಆಗ್ಲೇ ಇನ್ನು ಬಲಿಯನ್ನ ನಿಯಂತ್ರಿಸಲೇಬೇಕು ಅಂತ ಮಹಾವಿಷ್ಣುವು ನಿರ್ಧರಿಸಿತು.
ಬಲೀಂದ್ರನ ಪೂಜೆ ಆಗ್ತಾ ಇದೆ ನೋಡಿ. ಬಲೀಂದ್ರ ಹಿಂದೆ ಹೇಗೆಲ್ಲ ಇದ್ದ ಅನ್ನೋದನ್ನು ನಾವು ಕತೆ ಮುಖಾಂತರ ತಿಳ್ಕೊಂಡ್ವಿ. ಹಾಗೆ ಈಗ ಬಲೀಂದ್ರನ ಪೂಜೆ ವಿಧಿವಿಧಾನಗಳ ಮುಖಾಂತರ ಹೇಗೆ ನಾವು ಅವನನ್ನು ನಮ್ಮ ಮನೆಗೆ ಅಂದರೆ ದೀಪಾವಳಿ ಹಬ್ಬದಲ್ಲಿ ಅವನನ್ನು ಖುಷಿ ಖುಷಿಯಾಗಿ ಹೇಗೆ ಬರಮಾಡ್ಕೊಳ್ತಾ ಇದ್ದೀವಿ ಅನ್ನೋದನ್ನು ಪೂಜಾ ವಿಧಾನಗಳನ್ನು ನೀವು ನೋಡೇ ತಿಳ್ಕೊಬೋದು. ಆದರೆ ಬಲೀಂದ್ರನಿಗೆ ಏನು ನಾವು ಸಿಂಗಾರವನ್ನು ಮಾಡಿರ್ತೇವೆ, ಅಲಂಕಾರವನ್ನು ಮಾಡಿರ್ತೇವೆ, ಆ ಅಲಂಕಾರಕ್ಕೆ ನಾವೇನು ಮಾಡ್ತೇವೆ ಮಾಡ್ತಾ ಇದ್ದೇವೆ ಅಂದರೆ ಖುಷಿ ಖುಷಿಯಾಗಿ ಅವನಿಗೆ ಪೂಜೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬಲೀಂದ್ರನಿಗೆ ಇಷ್ಟವಾಗತಕ್ಕಂಥ ಒಂದು ಗಂಧವನ್ನು ಸಮರ್ಪಿಸೋದು, ಹಾಗೆ ಕರ್ಪೂರವನ್ನು ಅವನಿಗೆ ಆರತಿಯನ್ನು ಮಾಡ್ತಕ್ಕಂಥದ್ದು, ಹಾಗೆ ಕಾಡಿಗೆಯನ್ನು ಹಚ್ತಕ್ಕಂಥದ್ದು. ಹಾಗೆ ಮತ್ತು ನೋಡೋದಾದರೆ ಅದಂದರೆ ಬಲೀಂದ್ರನಿಗೂ ಪೂಜೆ ಏನು ವಿಧಿವಿಧಾನಗಳು ನಡೀತಾ ಇದ್ದಾವೆ, ನಮ್ಮ ಒಂದು ತುಳಸಿ ಕಟ್ಟೆಗೂ ಕೂಡ ಅದೇ ರೀತಿಯಲ್ಲಿ ಆ ಪೂಜೆ ನಡೀತಕ್ಕಂಥದ್ದನ್ನು ನಾವು ನೋಡ್ಬೋದು. ನೋಡಿ, ನಮ್ಮ ಹಳ್ಳಿಯಲ್ಲಿ ಇದೆಲ್ಲ ರೀತಿಯಲ್ಲಿ ನಾವು ಅಂದರೆ ಹಬ್ಬ ಅಂತ ಅಂದರೆ ಒಂದು ಖುಷಿ ಖುಷಿಯಾಗಿ ಆ ಸಂತೋಷದಿಂದ ಈ ರೀತಿ ಒಂದು ಏನು ಪೂರ್ವಜರು ಮಾಡ್ಕೊಂಡು ಬಂದಿರತಕ್ಕಂಥ ಹಳೆ ಆವಾಗಿಂದ ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ಹಬ್ಬವನ್ನು ನಾವು ಈಗಲೂ ಕೂಡ ಈ ಎಲ್ಲ ಅವ್ರು ಮಾಡಿರ್ತಕ್ಕಂಥ ಒಂದು ಏನು ಪದ್ಧತಿ ಇದೆಯೋ ಆ ಪದ್ಧತಿಯನ್ನು ಈಗಲೂ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ನೋಡಿ, ಈಗ ಕಾಯಿಯನ್ನು ಬಲೀಂದ್ರನಿಗೆ ಅರ್ಪಿಸ್ತಾ ಇದ್ದೇವೆ. ಬಲೀಂದ್ರನಿಗೆ ಅಗರಬತ್ತಿ ಹಾಗೆ ಗಂಧದ ಕಡ್ಡಿಯನ್ನು ಕೂಡ ಹಚ್ಚಿ ಪೂಜೆಯನ್ನು ಮಾಡಿ ಈ ರೀತಿ ನಾವು ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ನೋಡಿ, ಈ ರೀತಿ ಪೂಜೆ ಆಗ್ತಾ ಇದೆ. ನಮ್ಮ ಮನೆಯ ಎಲ್ಲ ಸದಸ್ಯರುಗಳು ಕೂಡ ಈ ಪೂಜೆಯಲ್ಲಿ ಪಾಲ್ಗೊಂಡು ಆ ಪೂಜೆಯನ್ನು ನಾವು ನೋಡ್ತಾ ಇದ್ದೇವೆ. ನೋಡಿ, ಈ ರೀತಿ ಇದೆ. ಬಲೀಂದ್ರನಿಗೆ ಎಲ್ಲ ರೀತಿಯ ಪೂಜೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇವೆ. ನೋಡಿ, ಇನ್ನೂ ಮನೆಗೆ ಬಲೀಂದ್ರನ ತೆಗೆದುಕೊಂಡು ಹೋಗಿಲ್ಲ. ಅಂದರೆ ಪವಿತ್ರ ಜಲಕ್ಕೂ ಕೂಡ ಬಲೀಂದ್ರನಿಗೂ ಕೂಡ ತುಳಸಿ ಕಟ್ಟೆಗೂ ಕೂಡ ಈ ರೀತಿ ಪೂಜೆ ನಡೀತಾ ಇದೆ, ನಾವು ಗಮನಿಸ್ಬೋದು. ನೋಡಿ, ಬಲೀಂದ್ರನ ಹಬ್ಬ ಅಂತಂದರೆ ಒಂದು ರೀತಿ ಎಲ್ಲರಿಗೂ ಎಲ್ಲರ ಮನೆಯಲ್ಲೂ ಕೂಡ ಅಂದರೆ ಹಳ್ಳಿಗಳಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ಬಲೀಂದ್ರನ ತುಂಬತಕ್ಕಂಥ ಒಂದು ಹಬ್ಬ ಮಾಡೇ ಮಾಡ್ತಾರೆ ಸಾಮಾನ್ಯವಾಗಿ. ನಮ್ಮ ಮನೆಯಲ್ಲಿ ನಡೀತಕ್ಕಂಥ ಒಂದು ಈ ಬಲೀಂದ್ರನ ಹಬ್ಬವನ್ನು ನಾನು ನಿಮಗೆ ಎಲ್ಲರಿಗೂ ತೋರಿಸ್ತಾ ಇದ್ದೇನೆ. ನೋಡಿ, ನಮ್ಮ ಮನೆಯ ಮಕ್ಕಳು ಕೂಡ ಈ ಒಂದು ಬಲೀಂದ್ರನ ಹಬ್ಬನ ಹಬ್ಬದಲ್ಲಿ ಪಾಲ್ಗೊಂಡಿರೋದು ಮತ್ತು ಅವರು ಕೂಡ ಎಷ್ಟು ಖುಷಿ ಖುಷಿಯಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈಗ ತುಳಸಿ ಕಟ್ಟೆಯಲ್ಲಿ ಏನು ಬಲೀಂದ್ರವನ್ನು ನಾವು ಇಟ್ಟಿದ್ವೋ, ಒಂದು ತುಂಬಿದ್ವೋ, ಆ ತುಂಬಿರ್ತಕ್ಕಂಥ ಒಂದು ಬಲೀಂದ್ರನ ನಾವು ಮನೆಯ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೇವೆ. ನಮ್ಮ ಮನೆಯ ಹಿರಿಯವರೇ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಬಲೀಂದ್ರನನ್ನು ಬರಮಾಡ್ಕೊಳ್ತಿದ್ದಾರೆ. ನಮ್ಮ ಮನೆಯ ಅತ್ತೆ ಏನು ಮಾಡ್ತಾ ಇದ್ದಾರೆ ಅಂತ ಅಂದರೆ ಅಂದರೆ ಬಲೀಂದ್ರವನ್ನು ಬಲೀಂದ್ರನನ್ನು ಎತ್ಕೊಂಡಿರ್ತಕ್ಕಂಥವರಿಗೆ ಏನು ಮಾಡ್ತಾರೆ, ಕಾಲನ್ನು ತೊಳೆದು ಅವರಿಗೆ ಕುಂಕುಮವನ್ನು ಹಚ್ಚಿ ಅವರನ್ನು ಏನು ಮಾಡ್ತಾಯಿದ್ದಾರೆ, ಒಳಗಡೆ ಬರಮಾಡ್ಕೊಳ್ತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ. ನೋಡಿ, ಈ ರೀತಿ ಇರುತ್ತೆ. ಈ ರೀತಿ ನಾವು ಬಲೀಂದ್ರನನ್ನು ಒಳಗಡೆ ತೆಗೆದುಕೊಂಡು ಹೋಗ್ತಾ ಇದ್ದೇವೆ. ನೋಡಿ, ನಮ್ಮ ಮನೆ ಎಲ್ಲ ಸದಸ್ಯರು ಕೂಡ ಆ ಬಲೀಂದ್ರನನ್ನು ತೆಗೆದುಕೊಂಡು ಹಿಂದೆ ಹೋಗ್ತಾ ಇದ್ದಾರೆ. ಹಾಗೆ ದೀಪವನ್ನು ಕೂಡ ದೀಪ ಹಾರದ ರೀತಿಯಲ್ಲಿ ಬಲೀಂದ್ರನ ಜೊತೆಯಲ್ಲೇ ದೀಪವನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಬಲೀಂದ್ರವನ್ನು ಈ ಇಡ್ತಕ್ಕಂಥ ಒಂದು ಸ್ಥಳ ನಾನು ಆವಾಗಲೇ ತೋರಿಸಿದ್ದೇನೆ. ಅಂದರೆ ರಂಗೋಲಿಯನ್ನು ಹಾಕಿ ಅಲಂಕಾರ ಮಾಡಿ ಇಟ್ಟಿರ್ ಒಂದು ಒಂದು ಸಣ್ಣ ಮಂಟಪವನ್ನು ಮಾಡಿ ಅಲ್ಲಿ ಇಟ್ಟಿದ್ದೇವೆ. ಅಂದರೆ ಆ ಒಂದು ಸಣ್ಣ ಮಣೆ ಅಂತ ಏನಿದೆಯೋ ಆ ಮಣೆಗೂ ಕೂಡ ನಾವು ಸೇಡಿ ಮತ್ತು ಕೆಮ್ಮಣ್ಣಿನಿಂದ ಈ ರೀತಿ ಒಂದು ಚಿತ್ರಗಳನ್ನು ಬರೆದು ಅದರ ಮೇಲೆ ಈಗ ಏನು ತುಳಸಿ ಕಟ್ಟೆಯಿಂದ ಬಲೀಂದ್ರನ ತಗೊಬಂದ್ವಿ, ಆ ಬಲೀಂದ್ರನನ್ನು ಸರಿಯಾಗಿ ಆ ಒಂದು ಮಣೆಯ ಮೇಲೆ, ಅಂದರೆ ಮಣೆ ಮಣೆ ಅಂತಕ್ಕಂಥದ್ದು ಕುಡುಬಾಳೆ ಮೇಲೆ ಇಡ್ತಾರೆ. ಆ ಕುಡಿಬಾಳೆ ಮೇಲೆ ಮಣೆ, ಮಣೆಯ ಮೇಲೆ ಬಲೀಂದ್ರನನ್ನು ಇಡ್ತಕ್ಕಂಥದ್ದು. ಹಾಗೆ ಬಲೀಂದ್ರನಿಗೆ ಇಷ್ಟವಾಗ್ತಕ್ಕಂಥ ಒಂದು ತರಕಾರಿಯನ್ನು, ಬಲೀಂದ್ರನಿಗೆ ಅಂದರೆ ಇಷ್ಟವಾಗ್ತಕ್ಕಂಥ ಒಂದು ಅಕ್ಕಿ ಮತ್ತು ಅಕ್ಕಿಯ ಜೊತೆಯಲ್ಲಿ ಒಂದು ಸಾಂಬಾರು ಸೌತೆಕಾಯಿ ಅಂತ ಕರೀತಾರೆ, ಸೌತೆಕಾಯಿಯನ್ನು ಕೂಡ ಅಲ್ಲಿ ಇಡ್ತಕ್ಕಂಥದ್ದು. ಅದನ್ನು ಕೂಡ ಕುಡಿಬಾಳೆಯಲ್ಲೇ ಇಡಬೇಕು. ಹಾಗೆ ದೀಪವನ್ನು ಕೂಡ ಬಲೀಂದ್ರನ ಪಕ್ಕದಲ್ಲೇ ಇರಿಸಬೇಕಾಗುತ್ತೆ. ಆ ದೀಪ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ವಿಡಿಯೋವನ್ನು ನೋಡಿರ್ತಕ್ಕಂಥ ಎಲ್ಲರೂ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇನ್ನು ಮುಂದೆ ಹೇಗೆ ಬಲೀಂದ್ರನಿಗೆ ನಾವು ಆ ನೈವೇದ್ಯವನ್ನು ಅರ್ಪಿಸೋದು, ನೈವೇದ್ಯವನ್ನು ಹೇಗೆ ಸಮರ್ಪಿಸೋದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you.